ಸ್ವಾಮಿಯೇ ಶರಣಮಯ್ಯಪ್ಪ. ಯಾನ್ ಇನಿ ಮೊಟ್ಟದಡ್ಕಡೆ ಉಲ್ಲೆ ಎಂಕ್ಲ ಚಾಮುಂಡೇಶ್ವರಿ ದೇವಸ್ಥಾನಡ್. ಇನಿ ಇರುಮುಡಿ ಕಟ್ಟುನ ದಿನ, ಎಂಕ್ಲ ಇನಿ ಶಬರಿಮಲೆ ಪೋಪುನ ದಿನ. ಸಾಧಾರಣ ಒಂಜಿ ಮಧ್ಯಾಹ್ನ ಎಂಕ್ಲ ಇರುಮುಡಿ ಕಟ್ಟದ ಆಪುಂಡು. ಐರ್ದು ಬೊಕ್ಕ ಎಂಕ್ಲ ಕೆಮ್ಮಿಂಜೆ ದೇವಸ್ಥಾನಗ್ ಪೋದು, ಅಲ್ಪರ್ದು ಮಹಾಲಿಂಗೇಶ್ವರ ದೇವಸ್ಥಾನಗ್ ಪೋದು, ಅಲ್ತ್ ಮಧುರ ದೇವಸ್ಥಾನಗ್ ಪೋದು, ಬೊಕ್ಕ ಸುಮಾರು ದೇವಸ್ಥಾನ ಪ್ಯಾರುಂಡು ಪೋದು ಬೊಕ್ಕ ನಮ್ಮ ಶಬರಿಮಲೆಗೆ ಯಾತ್ರೆನ ಕೈಗೊಳ್ಳೋದಿಲ್ಲ.
ಸ್ವಾಮಿಯೇ.
ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಇರುಮುಡಿ ಬರ ಕಟ್ಟದು ಅಲ್ಪಾರ್ದು ಎಂಗ್ಲ ನಮ್ಮ ಯಾತ್ರೆಯನ್ನು ಕೆಮ್ಮಿಂಜೆಗ್ ದೇವಸ್ಥಾನ ಪೋದು, ಅಲ್ಪಾರ್ದು ಪುತ್ತೂರು ದೇವಸ್ಥಾನಕ್ಕೆ ಬತ್ತದ್ದು, ಇತ್ತೆ ಮಧುರ ದೇವಸ್ಥಾನ ಪಿದಾಡೊಂದುಲ್ಲ. ನೆಕ್ಸ್ಟ್ ವಿಡಿಯೋ എടുത്തിಕ್ಕ. ಸ್ವಾಮಿಯೇ ಶರಣಮಯ್ಯಪ್ಪ.